ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕದನ ಮುಖದಲ್ಲಿ ಕೋಡಿಯಿಲ್ಲದೆ ಬೆದರದೊದಗಿದ ನರಗೆ ಕಾರುಣ್ಯದಲ್ಲಿ ಕಾಮ ವಿರೋಧಿ ಕೊಟ್ಟನು ಪಾಶುಪದ ಶರವ. ಕದನ ಮುಖದಲ್ಲಿ ಕೋಡಿಯಿಲ್ಲದೆ ಬೆದರದೊದಗಿದ ನರಗೆ ಕಾರುಣ್ಯದಲ್ಲಿ ಕಾಮ ವಿರೋಧಿ ಕೊಟ್ಟನು ಪಾಶುಪದ ಶರವ.
ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದ್ ಆಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಎಲ್ಲರಿಗೂ ನಮಸ್ಕಾರ. ಈ ದಿವಸದ ಕಥಾಭಾಗ ಯುದ್ಧದಲ್ಲಿ, ಅಂದರೆ ಎಲ್ಲ ರೀತಿಯ ಯುದ್ಧ, ಬಿಲ್ಲು ಯುದ್ಧ, ಕತ್ತಿ ಯುದ್ಧ, ಮುಷ್ಟಿ ಯುದ್ಧ, ಎಲ್ಲ ಯುದ್ಧಗಳಲ್ಲೂ ಕೂಡ ಪರಶಿವನಿಗೆ ಸಮದಂಡಿಯಾಗಿ ಸಮನಾಗಿ ಯುದ್ಧವನ್ನ ಮಾಡಿ ಪರಶಿವನನ್ನ ಮೆಚ್ಚಿಸ್ತಾನೆ ಅರ್ಜುನ. ಅಂತಹ ಅರ್ಜುನನಿಗೆ, ಆತನ ಭಕ್ತಿಗೆ, ಆತನ ಪರಾಕ್ರಮಕ್ಕೆ ಮೆಚ್ಚಿಬಿಟ್ಟು ಅತ್ಯಂತ ಕಾರುಣ್ಯದಿಂದ, ಕರುಣೆಯಿಂದ, ಪ್ರೀತಿಯಿಂದ ಆ ಪರಶಿವ ಪಾಶುಪತಾಸ್ತ್ರವನ್ನ ಅರ್ಜುನನಿಗೆ ಕೊಡ್ತಾನೆ ಅನ್ನತಕ್ಕಂತಹದ್ದು ಈ ದಿವಸದ ಕಥಾಭಾಗ.
ತಮಗೆಲ್ಲ ಗೊತ್ತೇ ಇದೆ, ಹಿಂದಿನ ಸಂಚಿಕೆಯಲ್ಲಿ ಆ ಹಂದಿಯನ್ನ ಆ ಇಬ್ಬರೂ ಕೂಡ ಶಿವ ಬಾಣವನ್ನು ಬಿಡ್ತಾನೆ. ಆ ಹಂದಿ ಅರ್ಜುನನ ಆಶ್ರಮದ ಸಮೀಪಕ್ಕೆ ಬರುತ್ತೆ. ಇದುವೇ ಸಮಯವಲ್ಲ ಅಂತ ಹೇಳಿಬಿಟ್ಟು ಪರಶಿವ ಬಾಣ ಬಿಡ್ತಾನೆ. ಅದು ನುಗ್ಗಿ ಬರ್ತಾ ಇದೆಯಲ್ಲ ಅಂತೇಳಿ ಗಾಬರಿಗೊಂಡು ಬಿಟ್ಟು ಅರ್ಜುನನು ಬಾಣ ಬಿಡ್ತಾನೆ. ಇಬ್ಬರ ಬಾಣಗಳು ಶಿವಶಕ್ತಿ ವಿಷ್ಣು ಶಕ್ತಿ ಎರಡೂ ಸೇರಿಬಿಟ್ಟು ಆ ಹಂದಿ ಧೋಪ್ ಅಂತ ಆ ಅರ್ಜುನನ ಆಶ್ರಮದ ಮುಂದೆ ಬಿದ್ದು ಸಾಯುತ್ತೆ. ಆಗ ಪರಶಿವ ಏನೋ ಕಪಟ ವೇಷವನ್ನು ಹಾಕೊಂಡ್ಬಿಟ್ಟಿದ್ದಾನೆ, ಕಿರಾತ ವೇಷವನ್ನು ಹಾಕೊಂಡಿದ್ದಾನೆ. ಸಂಗಡಿಗರಿಗೆ ಹೇಳ್ತಾನೆ, ಎತ್ಕೊಳ್ರೋ ನಮ್ದು ಹಂದಿ ಹಾಗೆ ಅಂತ ಹೇಳಿ ಹೇಳ್ತಾನೆ. ಆಗ ಅರ್ಜುನ ಕೋಪಗೊಂಡು, ಏಯ್ ನನ್ನ ಬಾಣ ಸತ್ತಿಂದ ಬಾಣದಿಂದ ಸತ್ತಿರ್ತಕ್ಕಂತಹದ್ದು ಇದು ನನ್ನ ಹಂದಿ, ನಂದು ಅಂದ. ನಂದು ತಂದು, ತಂದು ನಂದು ಶುರುವಾಗ್ಬಿಡ್ತು. ಯಾವಾಗಲೂ ಕೂಡ ಒಂದು ವಸ್ತುವನ್ನ ಇಬ್ಬರು ಅಪೇಕ್ಷೆ ಪಟ್ಟರೆ, ಆಸೆ ಪಟ್ಟರೆ ಅಲ್ಲಿ ಜಗಳ ಕಟ್ಟಿಟ್ಟ ಬುತ್ತಿ. ವಿಜ್ಞಾನದಲ್ಲಿ ಒಂದು ಸಿದ್ಧಾಂತ ಇದೆ, two things cannot occupy at the same place at the same time. ಅಂದರೆ ಎರಡು ವಸ್ತುಗಳು ಏಕಕಾಲದಲ್ಲಿ ಏಕ ಸಮಯದಲ್ಲಿ ಒಂದು ಸ್ಥಳವನ್ನು ಆಕ್ರಮಿಸಲಾರದು ಅನ್ನತಕ್ಕಂಥದ್ದು. ಎರಡು ವಸ್ತು ಏಕಕಾಲದಲ್ಲಿ ಒಂದೇ ಸ್ಥಳವನ್ನು ಆಕ್ರಮಿಸೋದಕ್ಕೆ ಸಾಧ್ಯ ಇಲ್ಲ ಅಂತ. ಅದನ್ನೇ ಹೀಗೂ ಹೇಳ್ಬೋದು, ಒಂದು ವಸ್ತುವನ್ನ ಏಕಕಾಲದಲ್ಲಿ ಇಬ್ಬರು ಪಡೆಯುವುದಕ್ಕೆ ಆಗೋದಿಲ್ಲ. ಇಲ್ಲಿ ಏಕಾಮಿಷ ವಿರೋಧ ಬಂದು ಬಿಡ್ತು. ಒಂದು ವಸ್ತುವನ್ನ ಇಬ್ಬರು ಅಪೇಕ್ಷೆ ಪಟ್ಟರು, ಶುರುವಾಯಿತು, ಪ್ರಾರಂಭ ಆಗ್ಬಿಡ್ತು. ಆಗ ಅರ್ಜುನ ಹೇಳ್ತಾ ಇದ್ದಾನೆ, ಅವನು ಬಂದಿರ್ತಕ್ಕಂಥ ಅವನು ಬೇಡ ಅಂತ ಭಾವನೆ ಮಾಡ್ಕೊಂಡಿದ್ದಾನೆ, ಶಬರ ಕಿರಾತ ಅಂತ ತಿಳ್ಕೊಂಡಿದ್ದಾನೆ. ತಿಳ್ಕೊಂಡು ಬಿಟ್ಟು ಪರಶಿವ ಅಂತ ಅವನಿಗೇನು ಗೊತ್ತು, ವೇಷಧಾರಿಯಾಗಿ ಬಂದುಬಿಟ್ಟಿದ್ದಾನೆ. ಹಾಗಾಗಿ ಆ ಕಿರಾತ ಕಪಟ ವೇಷಧಾರಿಯಾಗಿರ್ತಕ್ಕಂತಹ ಆ ಕಿರಾತನನ್ನ ಕುರಿತು ಬಿಟ್ಟು ಹೇಳ್ತಾ ಇದ್ದಾನೆ ಅರ್ಜುನ, ಎಲೆ ಕಿರಾತ,
ಎಲೆ ಕಿರಾತ ಮದೀಯ ಬಾಣದ ಬಲೆಗೆ ನೀ ಮೃಗವಾಗದಿರೋ. ಎಲೆ ಕಿರಾತ ಮದೀಯ ಬಾಣದ ಬಲೆಗೆ ನೀ ಮೃಗವಾಗದಿರು. ನಿನ್ನಳವ ಮೆರೆಯ ಬನದ ನರಿ ಮೊಲ ಹುಲ್ಲೆ ಹರಿಣನಲಿ ಗೆಳಿದ ಗರುವನು ನೀನು, ನಿನ್ನಗ್ಗಳಿಕೆಗ ವಂಜುವೆವು. ನಿನ್ನೀದಳಕೆ ಪತಿಯುಂಟಾದಡೆ ಆತನ ಕೊಂಡು ಬಾಯಂದ.
ಏ ಕಿರಾತ, ಏ ಬೇಡ ಬೇಡ ಕಣ, ಆಗೋಲ್ಲ ಕಣ ನಿಂಗೆ. ಸಂಸ್ಕೃತದಲ್ಲಿ ಒಂದು ನ್ಯಾಯ ಇದೆ, ಅಶ್ಮಲೋಷ್ಟ ನ್ಯಾಯ ಅಂತ. ಅಶ್ಮ ಅಂದ್ರೆ ಕಲ್ಲು, ಲೋಷ್ಟ ಅಂದ್ರೆ ಮಣ್ಣು ಹೆಂಟೆ. ಮಣ್ಣು ಹೆಂಟೆಯಿಂದ ಕಲ್ಲಿಗೆ ಗುದ್ದಿದ್ರು ಮಣ್ಣು ಹೆಂಟೆನೇ ಪುಡಿಯಾಗತ್ತೆ. ಅದೇ ರೀತಿ ಕಲ್ಲಿನಿಂದ ಮಣ್ಣು ಹೆಂಟೆಯನ್ನು ಗುದ್ದಿದ್ರು ಮಣ್ಣು ಹೆಂಟೆನೇ ಪುಡಿಯಾಗತ್ತೆ. ಈಗ ಒಂದು ಕಾರು ಸೈಕಲು ಬರ್ತಾ ಇರುತ್ತೆ, ಸೈಕಲ್ ಕಾರಿಗೆ ಗುದ್ದಿದ್ರು ಸೈಕಲ್ಲೇ ಪಚಡಿ. ಒಂದ್ ಪಕ್ಷ ಕಾರು ಸೈಕಲ್ ಮೇಲೆ ಹೋಗ್ಬಿದ್ರು ಕಾರು ಆಗಲೂ ಸೈಕಲ್ಲೇ ಪಚಡಿ. ಅದನ್ನು ಹೇಳ್ತಾ ಇದ್ದಾನೆ, ನಿನಗಾಗಲ್ಲ ಕಣೋ, ಸಾಧ್ಯ ಇಲ್ಲಪ್ಪ. ನೋಡು, ಇಲ್ಲಿ ಆ ಉದಾಹರಣೆಯನ್ನು ಕೂಡ ಕುಮಾರವ್ಯಾಸ ಎಂಥ ರೂಪಕವನ್ನು ಕೊಡ್ತಾ ಇದ್ದಾನೆ ನೋಡಿ. ಅವನಿಗೆ ಅರ್ಥ ಆಗ್ಬೇಕು, ಅವನು ಬೇಡ ತಾನೆ. ಅವನು ಬಾಣ ಬಿಡೋದು, ಮೃಗಗಳನ್ನು ಸಾಯಿಸೋದು, ಬಲೆ ಹಾಕೋದು ಇತ್ತಾನೆ ಅವನ ಅಭ್ಯಾಸ, ಅದು ಗೊತ್ತಿರ್ತಕ್ಕಂಥ ತಾನೆ. ಅದೇ ಉದಾಹರಣೆ ಕೊಡ್ತಾ ಇದ್ದಾನೆ ಇಲ್ಲಿ ಅರ್ಜುನ. ಏ ಕಿರಾತ, ಬೇಡ ಕಣೋ, ನನ್ನ ಬಾಣದ ಬಲೆಗೆ, ಬಾಣ ಅನ್ನತಕ್ಕಂತಹ ಬಲೆಗೆ ನೀನು ಮೃಗ ಆಗಬೇಡ. ಅಂದ್ರೆ ನೀನು ಸಾಯ್ತೀಯಾ, ನನ್ನೊಂದಿಗೆ ಸೆಣಸೋದಕ್ಕೆ ಬಂದ್ರೆ ನಿನ್ನ ಕಥೆ ಮುಗಿಯುತ್ತೆ. ಬೇಡಪ್ಪ, ನಿನ್ನ ಪರಾಕ್ರಮ, ನಿನ್ನ ಶೌರ್ಯ, ನಿನ್ನ ಸಾಹಸ ಏನಿದ್ರು ಕಾಡಿನಲ್ಲಿರ್ತಕ್ಕಂತಹ ಆ ನರಿ, ಮೊಲ, ಜಿಂಕೆ ಇವುಗಳ ಮುಂದೆ ತೋರಿಸು, ನಿನ್ನ ಪರಾಕ್ರಮವನ್ನ ಇದ್ರ ಮುಂದೆ ತೋರಿಸು. ನೋಡು, ನಿನಗಾಗಲ್ಲಪ್ಪ. ಜೊತೆಗೆ ನೋಡು, ಜೊತೆಗೆ ನಿನ್ನ ಹತ್ರ ಆಗೋಲ್ಲ, ಹಾಗಾಗಿ ನಿನ್ನ ದಳಪತಿ, ನಿಮ್ಮ ಇದಕ್ಕೆ ಯಾರು ದಳಪತಿ ಇದ್ದಾರೆ, ಯಾರು ವೀರ ಇದ್ದಾರೆ ಅಂಥವ್ರನ್ನ ಕರ್ಕೊಂಬ, ನೀನು ಏಕಾಕಿ, ನಿನ್ನ ಹತ್ರ ಒಬ್ಬನಿಗೆ ಆಗೋದಿಲ್ಲ ಹಾಗೆ ಅಂತ ಹೇಳಿಬಿಟ್ಟು ಅಂದಾಗ ಆಗ ಹೇಳ್ತಾ ಇದ್ದಾನಂತೆ ಪರಶಿವ. ಆ ಅರ್ಜುನನ ಆ ಬಾಣ ಮಾತಿನ ವೈಖರಿ ಅದನ್ನು ಕೇಳಿಬಿಟ್ಟು ಪರಶಿವ ಬಹಳ ಸಂತೋಷಗೊಂಡು ಪಾರ್ವತಿಗೆ ಹೇಳ್ತಾ ಇದ್ದಾನೆ.
ಎನಲು ನಕ್ಕನು ಶಂಭೋ, ಎನಲು ನಕ್ಕನು ಶಂಭೋ, ಭಕ್ತನ ಮನದ ಧೃತಿಯನು ಭುಜಬಲವನು ಆತನ ಪರಾಕ್ರಮ ಲಕ್ಷ್ಮಿಯನು ಪಾರ್ವತಿಗೆ ತೋರಿಸುತ್ತ ನೆನೆದು ನುಡಿದನು, ಇದೇನು ತಮ್ಮಡಿ ನಿನಗೆ ತಪದಲ್ಲಿ ಖಡ್ಗವೇಕೆ, ಈ ಧನುಷರಾವಳಿಯೇಕೆ? ನಿನಗೆ ತಪದಲ್ಲಿ ಖಡ್ಗವೇಕೆ, ಈ ಧನುಷರಾವಳಿಯೇಕೆ, ನಿನ್ನಂಗವಣೆಯೇನೆಂದ. ಆ
ಆಗ ಪರಮೇಶ್ವರನಿಗೆ ಬಹಳ ಸಂತೋಷ ಆಗ್ಬಿಡ್ತಂತೆ. ಮೂರು ತಿಂಗಳು ಕಾಲ ಬರೀ ಬಬನಗ್ರಾಸ ಗಾಳಿಯನ್ನೇ ಆಹಾರ ಮಾಡಿಕೊಂಡು ತಪಸ್ಸು ಮಾಡಿರ್ತಕ್ಕಂಥದ್ದು. ಆದರೆ ಆತನ ಶೌರ್ಯ ಲಕ್ಷ್ಮಿ, ಪರಾಕ್ರಮ ಲಕ್ಷ್ಮಿ ಸ್ವಲ್ಪವೂ ಕುಂದಿಲ್ವಲ್ಲ. ಅವನ ಮನಸ್ಸಿನ ಆ ದೃಢತೆ, ಆ ಧೃತಿ, ಜೊತೆಗೆ ಆ ಮಾತಿನ ಆ ಚಮತ್ಕಾರ, ಅದು ಹೇಳ್ತಕ್ಕಂತಹ ರೀತಿ ಅದನ್ನು ತೋರಿಸ್ತಾ ಇದ್ದಾನಂತೆ. ನೋಡು ಪಾರ್ವತಿ, ನನ್ನ ಭಕ್ತನ ಭುಜ ಬಲವನ್ನು ನೋಡು, ಆ ಪರಾಕ್ರಮ ಲಕ್ಷ್ಮಿಯನ್ನು ನೋಡು, ಆ ಮನಸ್ಸಿನ ದೃಢತೆಯನ್ನು ನೋಡು, ಹಾಗೆ ಅಂತ ಹೇಳ್ತಾ ಸರಿ ಹಾಗೆ ಮಾತಾಡಿಸ್ತಾ ಇದ್ದಾನೆ ಅರ್ಜುನನನ್ನ. ಹೇಳಿದ್ನಲ್ಲ, ನನ್ನ ಬಾಣದ ಬಲೆಗೆ ನೀ ಮೃಗವಾಗಬೇಡಪ್ಪ, ಸಾಯಬೇಡ ಕಣೋ ಹಾಗೆ ಅಂತ ಹೇಳಿದ್ನಲ್ಲ ಅರ್ಜುನ. ಅದಕ್ಕೆ ಹೇಳ್ತಾ ಇದ್ದಾನೆ ಇಲ್ಲಿ ಪರಶಿವ, ಸ್ವಾಮಿ ನಾವು ನೋಡಿದೀವಿ ಕಣ್ರಿ, ನಮ್ಮ ಸರ್ವೀಸಲ್ಲಿ ಎಷ್ಟೋ ತಪಸ್ವಿಗಳನ್ನು ನೋಡಿದೀವಿ, ನಿಮ್ಮಂಥ ತಪಸ್ವಿ ಒಬ್ಬನನ್ನೂ ನೋಡಲಿಲ್ಲ ಅಲ್ರಿ. ನೀವೇನು ಭಟರೋ ಭಟ್ಟರೋ? ನೀವೇನು ನೀವೇನು ಭಟರೋ ಭಟ್ಟರೋ? ಯಾರು ನೀವು? ಭಟ್ಟರು ಅಂತಂದರೆ ಆ ಪೂಜೆ ಮಾಡ್ತಕ್ಕಂಥದ್ದು, ತಪಸ್ಸು ಮಾಡ್ತಕ್ಕಂಥದ್ದು, ಧ್ಯಾನ ಮಾಡ್ತಕ್ಕಂಥದ್ದು, ಅವರು ಭಟ್ಟರು ಅಂತ ಹೇಳ್ತೀವಿ. ಇನ್ನು ಭಟರು ಅಂದರೆ ಯುದ್ಧ ಮಾಡ್ತಕ್ಕಂಥವ್ರು. ನೀವು ಏನು ನನಗೆ ಅರ್ಥವೇ ಆಗ್ತಾ ಇಲ್ವಲ್ಲ, ನೀವು ತಪಸ್ಸು ಮಾಡ್ತಾ ಇದ್ದೀರಿ, ಆದರೆ ಜೊತೆಗೆ ಪಕ್ಕದಲ್ಲಿ ಖಡ್ಗ ಇದೆ, ಬಿಲ್ಲಿದೆ, ಬಾಣ ಇದೆ, ಕತ್ತಿ ಇದೆ, ಎಲ್ಲ ಇದೆ, ಇದನ್ನೆಲ್ಲ ಇಟ್ಕೊಂಡು ತಪಸ್ಸು ಮಾಡ್ತಾ ಇದ್ದೀರಲ್ರಿ. ತಪಸ್ಸು ಮಾಡೋರಿಗೆ ಇವುಗಳೆಲ್ಲ ಯಾಕ್ರಿ ಹಾಗೆ ಅಂತ ಹೇಳಿಬಿಟ್ಟು ಕೇಳೋಣ. ಅದಕ್ಕೆ ಅರ್ಜುನ ಉತ್ತರವನ್ನ ಕೊಡ್ತಾ ಇದ್ದಾನೆ. ಏ ಏ ಏ ಏನ್ ಏನೋ ಗೊತ್ತು ನಿನಗೆ ತಪಸ್ಸು ಅಂದ್ರೆ?
ಏಕೆ ನಿನಗೀ ತಪದ ಚಿಂತೆ, ವಿವೇಕಶಾಸ್ತ್ರ ವಿಚಾರವಿದೋ. ಏಕೆ ನಿನಗೀ ತಪದ ಚಿಂತೆ, ವಿವೇಕಶಾಸ್ತ್ರ ವಿಚಾರವಿದೋ. ವಿಪಿನೌಕಸರ ಸಂಹಾರ ವಿದ್ಯಾವೃತ್ತಿ ನಿನ್ನದಲೇ. ಆಕೆ ವಾಳರ ಕರೆಸೋ, ಆಕೆ ವಾಳರ ಕರೆಸೋ, ನೀನೇ ಕಾಕಿ ನಿನ್ನಲಿ ಹರಿಯದು. ಆಹವವೇಕೆ ನಿನಗೀಗೆಂದು ಕಪಟ ಕಿರಾತನನು ಜರೆದ.
ಏಯ್ ಏ ಕಿರಾತ, ಏನೋ ಗೊತ್ತು ನಿನಗೆ ತಪಸ್ಸು ಹೇಳ್ಬಿಟ್ಟಿಯಲ್ಲ ಬಹಳ ಇಂಥ ಯಾರು ನೀನು ಭಟ್ಟನೋ ಭಟ್ಟನೋ ಅಂತ. ಏನು ತಪಸ್ಸಿನ ಬಗ್ಗೆ ಏನಾದರೂ ಗೊತ್ತಿದೇನೋ ನಿನಗೆ? ಧ್ಯಾನದ ಬಗ್ಗೆ ಏನಾದರೂ ಗೊತ್ತಿದೇನೋ? ಪೂಜೆ ಬಗ್ಗೆ ಏನಾದರೂ ಗೊತ್ತಿದೇನೋ? ಯೋಗದ ಬಗ್ಗೆ ಏನಾದರೂ ಗೊತ್ತಿದೇನೋ? ಏನೂ ಗೊತ್ತಿಲ್ಲ. ನಿನಗೆ ಗೊತ್ತಿರೋದೇನೋ ಬಿಲ್ ಬಿಡೋ, ಬಲ್ಲಿಂದ ಬಾಣ ಬಿಡೋದು, ಪ್ರಾಣಿಗಳನ್ನು ಕೊಲ್ಲೋದು, ಅದನ್ನು ತಿನ್ನೋದು. ಈ ರೀತಿ ಪ್ರಾಣಗಳನ್ನ ಬೇಟೆಯಾಡಿ ತಿನ್ನತಕ್ಕಂತಹ ವೃತ್ತಿ ನಿನ್ನದು. ಆ ವೃತ್ತಿಯಲ್ಲಿರ್ತಕ್ಕಂತಹವನು. ಇದೆಲ್ಲ ವಿವೇಕಶಾಸ್ತ್ರ ವಿಚಾರಪ್ಪ ಇದು. ಇದೆಲ್ಲ ಅಧ್ಯಯನ ಮಾಡಬೇಕು, ತಿಳ್ಕೊಳ್ಬೇಕು, ಓದಬೇಕು, ಶಾಸ್ತ್ರವನ್ನು ಅದರಲ್ಲಿ ಪರಿಣಿತರಾಗಬೇಕು. ಅಂಥವರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ತಪಸ್ಸಿನ ಬಗ್ಗೆ ಹೇಳ್ತಾ ಇದೆಯಲ್ಲೋ ನೀನು, ಹಾಗೆ ಅಂತ ಹೇಳ್ತಾ ನೋಡು, ನೀನು ಏಕಾಕಿ, ನೀನೊಬ್ಬನಿಗೆ ಆಗೋದಿಲ್ಲ, ಬೇಡ, ಕಳ್ಸು ವೀರನನ್ನು ಕಳ್ಸೋ, ಬೇಕಾದ ಜನರನ್ನು ಕಳ್ಸೋ, ನಾನು ಒಬ್ಬನೇ ಯುದ್ಧವನ್ನು ಕೊಡ್ತೇನೆ ಬೇಕಾದ್ರೆ, ಇಲ್ಲ ಹಾಗೆ ಅಂತ ಹೇಳಿಬಿಟ್ಟು ಅರ್ಜುನ ಅಂದಾಗ ಆಗ ಮತ್ತೆ ಕಪಟ ಕಿರಾತನಾಗಿರ್ತಕ್ಕಂತಹ ಪರಮೇಶ್ವರ ಉತ್ತರವನ್ನ ಕೊಡ್ತಾ ಇದ್ದಾನೆ.
ನೀವು ಬಲ್ಲಿರಿ ಶಾಸ್ತ್ರದಲ್ಲಿ ಶಸ್ತ್ರಾವಳಿಯಲಿ, ಆವಿಂದು ಪಕ್ಷಿ ಮೃಗಾವಳಿಯ ಬೇಂಟೆಯಲಿ ಬಲ್ಲೆವೋ ಜಾತಿ ಧರ್ಮವಿದು. ನೀವು ಬಲು ಹುಳ್ಳವರು, ನಿಮ್ಮೊಡನಾವು ಸೆಣಸುವರಲ್ಲ. ನಿಮ್ಮವಲಾವರ್ಷಿ ಶಸ್ತ್ರಜ್ಞನು ಆತನ ಬಿರುದ ತಡೆಯಂದ. ಆ.
ಸ್ವಾಮಿ, ಕಪಟ ಕಿರಾತನಾಗಿರ್ತಕ್ಕಂತಹ ಈಶ್ವರ ಹೇಳ್ತಾ ಇದ್ದಾನೆ, ಸ್ವಾಮಿ ನೀವು ಬಲ್ಲಿರಿ, ನೀವು ತಿಳಿವಸ್ತರು, ನೀವು ವಿವೇಕಿಗಳು, ಎಲ್ಲ ಶಾಸ್ತ್ರವನ್ನು ಅಧ್ಯಯನ ಮಾಡಿರ್ತಕ್ಕಂಥವರು, ಜೊತೆಗೆ ಶಸ್ತ್ರಾವಳಿಯಲ್ಲಿ ಬಿಲ್ಲಿ ವಿದ್ಯೆಯಲ್ಲೂ ಪಾರಂಗತರು, ಶಾಸ್ತ್ರವಿದ್ಯೆಯಲ್ಲೂ ಪಾರಂಗತರು. ನಾವು ನಮ್ಮ ಜಾತಿ ಧರ್ಮಪ್ಪ, ನಮಗೆ ಹೇಳಿರ್ತಕ್ಕಂತಹ ಧರ್ಮ, ನಮ್ಮ ಜಾತಿಗೆ ಏನು ಹೇಳಿದೆಯೋ ಅದನ್ನು ನಾವು ಮಾಡ್ತಾ ಇದ್ದೀವಿ. ಪ್ರಾಣಿ ಪಕ್ಷಿಗಳನ್ನ ಬೇಟೆಯಾಡ್ತೀವಿ, ಅದರಿಂದ ಜೀವಭರಣವನ್ನ ನಾವು ಮಾಡ್ತಾ ಇದ್ದೇವೆ. ಇದು ನಮ್ಮ ಜಾತಿ ಧರ್ಮ, ಅದು ನಮಗೆ ಗೊತ್ತು. ಆದರೆ ನಾನು ನೋಡಿ ಹೇಳ್ತಾ ಇದ್ದಾನಂತೆ, ನೀವು ಬಹಳ ಜ್ಞಾನಿಗಳು, ಬಲುಹುಳ್ಳವರು, ಶಸ್ತ್ರವಿದ್ಯೆ ಶಾಸ್ತ್ರವಿದ್ಯೆ ಎಲ್ಲರಲ್ಲೂ ಪಾರಂಗತರು ಅಂತ ನಮಗೆ ಗೊತ್ತು. ಆದರೆ ಸ್ವಾಮಿ, ನಾನು ಕೂಡ ನನ್ನ ಸರ್ವೀಸ್ನಲ್ಲಿ ನಾನು ಎಷ್ಟೋ ಜನ, ಎಷ್ಟೋ ಸಾವಿರಾರು ತಪಸ್ವಿಗಳನ್ನು ನೋಡಿದ್ದೇನೆ. ನೂರಾರು ತಪಸ್ವಿಗಳು, ಏನು ಒಬ್ಬರಲ್ಲ ಇಬ್ಬರಲ್ಲ, ಸಾವಿರಾರು ತಪಸ್ವಿಗಳನ್ನು ನೋಡಿದ್ದೇನೆ ಕಣ್ರಿ.
ಆದರೆ ಯಾರು ನಿಮ್ಮ ಹಾಗೆ ಪಕ್ಕದಲ್ಲಿ ಬಿಲ್ಲು ಬಾಣ ಕತ್ತಿ ಗದೆ ಮುಂತಾದವುಗಳನ್ನು ಇಟ್ಟುಕೊಂಡು ತಪಸ್ಸು ಮಾಡಿದವರು ಒಬ್ಬರನ್ನೂ ನಾನು ನೋಡಲಿಲ್ಲ ಸ್ವಾಮಿ. ನೀವು ಅಂತಹ ವಿವೇಕಿಗಳು ಜ್ಞಾನಿಗಳು ಆಗಿದ್ರೆ ಒಬ್ಬರ ಹೆಸರು ಹೇಳ್ಬಿಡ್ರಿ, ಮೂಕೊಳ್ಕೊಂಬಿಡ್ತೀನಿ ಹಾಗೆ ಅಂತಾನೆ ಕಪಟ ವೇಷಧಾರಿಯಾಗಿರ್ತಕ್ಕಂಥ ಕಿರಾತ ಹೇಳ್ತಾ ಇದ್ದಾನೆ. ನೋಡು, ನಿಮ್ಮ ಈ ರೀತಿಯಾಗಿ ಬಿಲ್ಲು ಬಾಣಗಳನ್ನ ಇಟ್ಟುಕೊಂಡು ತಪಸ್ಸು ಮಾಡಿರ್ತಕ್ಕಂತಹ ಏಕ ಏಕ ಒಬ್ಬ ಒಬ್ಬ ತಪಸ್ವಿಯ ಹೆಸರನ್ನ ಬಿರುದ ತಡೆ, ಒಬ್ಬನ ಹೆಸರು ಹೇಳಿಬಿಡ್ರಿ, ನಾನು ಮೂಕಾಯ್ಕೊಂಡ್ಬಿಡ್ತೀನಿ ಹಾಗೆ ಅಂತೇಳಿ ಹೇಳೋಣ. ಆಗ ಮತ್ತೆ ಅರ್ಜುನ ಹೇಳ್ತಾ ಇದ್ದಾನೆ, ಯಾಕೋ ವ್ಯಂಗ್ಯ ಯಾಕೋ ಮಾತಾಡ್ತಾ ಇದೀಯಾ ಪುಳಿಂದ, ಕೇಳು.